ಇವತ್ತು ನಮ್ಮ ಅಂಜುಟಗಿ ಗ್ರಾಮದಾಗ ಹಡಕಿ ಹೆಂಗಾಗಬೇಕು?
ಹಾ, ಹ್ಯಾಂಗ ಆಗ್ಬೇಕಪ್ಪ ಇಲ್ಲಿ?
ತಿಂಡಿ ತೀರಿರ್ಬೇಕ, ತಂಡಿ ಬಿಟ್ಟಿರ್ಬೇಕು.
ಹೊಡಿಯೊಳ ಬಿಡಬೇಡ ಸಾಟ್ಲ.
ತಿಂಡಿ ತೀರಿರ್ಬೇಕ, ತಂಡಿ ಬಿಟ್ಟಿರ್ಬೇಕ.
ಹಾ ಹಾ
ಹೋಗೋ ಹೊತ್ನ್ಯಾಗ ನಾಲ್ಕು ರೂಪಾಯಿ ರೊಕ್ಕ ಆಗಬೇಕ.
ಹಾ, ಹ್ಯಾಂಗ ಹ್ಯಾಂಗ ತಿಂಡಿ ಅದು?
ಅಂತ ವ್ಯವಹಾರ ಮಾಡ್ಬೇಕು ಕಂಬಗಿ ಸುರೇಶ ಅಂತೇಳಿ ಹೇಳ್ತಾರ ಕಾಕಾರು.
ಹೌದ್ ಹೌದ್ ಹೌದ್.
ಕಾಕಾ ಇರ್ಲಿ, ಒಟ್ಟ ತಲೆ ಕೆಡಿಸ್ಕೋಬೇಡ, ಶಾಂತ ರೀತಿಯಿಂದ ಕೂಡ್ರಿ.
ಹಾ, ಒಟ್ಟ ಹೆಂಗ ಹೆಂಗ ತಿಂಡಿ ಆಗ್ಬೇಕ?
ತಿಂಡಿ ಅಂದ್ರೆ ಯಾವ್ದ್ರಿ?
ಹಾ, ಮತ್ ತಿಂಡಿ ಅಂದ್ರೆ ಬ್ಯಾರೆ ತಿಂಡಿ ಬರ್ತಾವ.
ತಿಂಡಿ ಅಂದ್ರ ಈ ಹುಡುಗಿ ಬ್ಯಾರೆ ತಿಳ್ಕೊತಾಳ, ಮತ್ ಒಳಗ ಬ್ಯಾರೆ ಬ್ಯಾರೆ ತಿಂಡಿ ಅದಾವ.
ಮತ್ ಬ್ಯಾರೆ ತಿಂಡಿ ತಂದಾಳ ತಿನ್ನ.
ಯಾಕಂದ್ರ ನೋಡು, ತಿಂಡಿ ಒಳಗ ನೂರ ಎಂಟು ತಿಂಡಿ ಬರ್ತಾವ ಮಾಸ್ತರ್.
ಹಾ ಹಾ, ಹೆಂಗ ಹೆಂಗ್ರಿಪ್ಪ?
ಇದು ಅಂದ್ರ ನಮಗ ನಿಮಗ ಕದನ ಇತ್ತಪ್ಪ ಅಂದ್ರ ಇದೊಂದು ತಿಂಡಿ ಬೇರೆ ಯಾವ್ದ್ರ ಇದು ಅಣ್ಣತಮ್ಮರ ನ್ಯಾಯ ಇತ್ತಂದ್ರ.
ಹಾ, ಇದು ಬ್ಯಾರೆ ತಿಂಡಿ.
ಮತ್ ಇದು ಅಲ್ಲಾರ್ದ ಮೈ ಒಳಗ ಒಂದ್ ಏನ ಗುಳ್ಳಿ ಪಳ್ಳಿ ಆಗಿತ್ತಂದ್ರ ಇದು ಕೆರ್ಕೊಡೋ ತಿಂಡಿ ಇದೊಂದು ಬೇರೆ.
ಹಾ ಹಾ, ಅದು ಬ್ಯಾರೆ ಅಲ್ಲ.
ಮತ್ ಒಳಗ ಗಜಕರ್ಣ ತದ್ ಪದ ಅದು ಅಂದ್ರ ಇದು ಕೆರ್ಕೊಡೋ ತಿಂಡಿ ಇದೊಂದು ಬೇರೆ.
ಹಾ, ಇಂಥ ತಿಂಡಿ ಬ್ಯಾಡ ಇಲ್ಲಿ.
ಎಂತ ತಿಂಡಿ ಆಗಬಾರ್ದ್ರಿ. ತಿಂಡಿ ಅಂದ್ರೆ ಯಾವ್ದು ಮಾಸ್ತರ?
ಹಾ, ಯಾವಾದ್ರಿಪ್ಪ?
ಇಲ್ಲಿ ಜ್ಞಾನದ ತಿಂಡಿ ಆಗ್ಬೇಕಾಗ್ಯದ ಯಾವ ನನ್ನ ಅಂಜುಟಿಗೆ ಗ್ರಾಮದಾಗ.
ಹೌದ್ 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 ಹೌದ್.
ಇವತ್ತು ಅಜ್ಞಾನಿ ಆಗಿರ್ಬಾರ್ದು, ಸುಳ್ಳುಗಳು ಹೇಳಬಾರ್ದು. ಇವತ್ತು ಏನಪ್ಪಾ ಅಂದ್ರೆ ಮಾತಾಡಿದ್ರೆ ಸತ್ಯ ಮಾತುಗಳನ್ನ ಮಾತಾಡ್ಬೇಕನ್ನ ನನ್ನ ಅಂಜುಟಿಗೆ ಗ್ರಾಮದಾಗ.
ಹಾ, ನುಡಿದರ ಮುತ್ತಿನ ಹಾರದಂತ ನುಡಿಬೇಕ.
ಅದಕ್ಕಾಗಿ ಏನ್ ಹೇಳ್ತಾರೆ ನಮ್ಮ ಬಸವಣ್ಣವರು, ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು, ನುಡಿದರೆ ಸ್ಫಟಾಕಿಯ ಶಿಲೆಯದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದ್ ಅಹುದನಬೇಕು.
ಹಾ, ಏನಂತಾರಪ್ಪ? ಹೌದ್ ಹೌದ. ಹಾ ಹಾ
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಅನ್ನುವ ಹಾಗೆ.
ಹಾ ಹಾ, ತಂಗಿ ಇಂತಾವೆ ಬಂದು ನುಡಿ.
ಅದಕ್ಕಾಗಿ ನೋಡು ಮಾಸ್ತರ, ಯಾಕಂದ್ರೆ ಹೆಣ್ಣು ಮಗಳು ಬಹಳ ಶಾಣೆ ಅದ.
ಹಾ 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 ಹಾ, ಬಾಳ ಶಾಣೆ ಅದಾಳ.
ಯಾಕಂದ್ರೆ ಈ ಸದ್ಯದಾಗ ನೋಡ್ರಿ, ಹೆಣ್ಣು ಹಡ ಒಳಗ ಪ್ರಸಿದ್ಧ ಐತಿ ಹುಡುಗಿ, ಯಾವುದೋ ಮಶಿಬನಾಳ ವಿದ್ಯಾ.
ಹೌದ್ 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 ಹೌದ್. ಹಾ ಹಾ
ಈ ಸದ್ಯದಾಗ ಹೆಣ್ಣು ಹಾಡವ್ರೊಳಗಂದ್ರ ಹುಡುಗಿ ಹೆಂಗಪ್ಪ ಅಂತಂದ್ರಣ, ಈಗ ಎಲ್ಲಾರು ಹೆಂಗಪ್ಪ ಅಂತಂದ್ರಣ, ಈಗ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನ್ಯಾಸಗಳನ್ನು ಎಲ್ಲ ಅರದ ಅಭ್ಯಾಸ ಮಾಡಿ ಕುಡಿದು ಬಿಟ್ಟಾಳ.
ಹಾ, ಹೌದ್ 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 ಹೌದಲ್ಲ.
ಒಂದ್ ಗಟ್ರದಾಗಿನ ಕಾಗಲ ಸಾತಿಲ್ಲ, ತಿಪ್ಪೆನ ಕಾಗಲ ಸಾತಿಲ್ಲ, ಎಲ್ಲಾ ತರ ಬೋಧನಾ ಮಾಡ್ಕೊಂಡಾಳ, ಅಭ್ಯಾಸ ಮಾಡ್ಯಾಳ.
ಹಾ ಹಾ
ಯಾವಕ್ಕಿ ಮಶಿಬನಾಳ ಹುಡುಗಿ.
ಆ ಹುಡುಗಿ ಹುಡುಗಿ ಮಾಡ್ಕೊಂಡದ.
ಅದಕ್ಕಾಗಿ ಮಾಸ್ತರ, ಯಾಕಂದ್ರ ಇವತ್ತಿನ ದಿನ ಕಾರ್ಯಕ್ರಮ ಹೆಂಗಾಗಬೇಕಂದ್ರನ, ಇವತ್ತು ಪಂಚಕರ್ಣಿ ಆಗಲಿ, ಅಧ್ಯಾತ್ಮ ಆಗಲಿ, ರಾಮಾಯಣಿ ಆಗಲಿ, ಮಹಾಭಾರತ ಆಗಲಿ, ಕರ್ಮಕಾಂಡ ಆಗಲಿ, ಉಪವಾಸ ಕಾಂಡ ಆಗಲಿ, ಜ್ಞಾನಕಾಂಡ ಆಗಲಿ, ತಂಗಿ ಒಂದೊಂದು ಊರಿಗೆ ಹೋಗ್ಬೇಕಾದ್ರ ಏನಪ್ಪಾ ಅಂದ್ರ ಒಂದೊಂದು ದಾರಿಗಳು ಇರ್ತಾವ.
ಹಾ, ಹೌದ್ ಹೌದ್, ಹ್ಯಾಂಗ ಆಗ್ರಿ ಪಟ್ವ? ಹೌದ್ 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 ಹೌದ್. ಹಾ ಹಾ
ದಾರಿ ಒಳಗ ನೋಡು, ಊರಿಗೆ ಹೋಗ್ಬೇಕಾದ್ರ ಸಾಕಷ್ಟು ದಾರಿ ಇರ್ತಾವ.
ಹಾ, ಈ ಊರಿಗೆ ಬಾ.
ಅಲ್ಲಿ ನಾವು ಹೋಗಿ ಸರಳವಾಗಿ ದೌತಿ ಆಗ್ಲಾರ್ದ ಕೂಡ್ಬೇಕಾದ್ರೆ ಯಾವ ದಾರಿಗೆ ಹೋದ್ರ ಊರು ಬರ್ತದ ಅನ್ನುವಂಥದ್ದು ಮೊದಲು ಏನು ಬೇಕು, ವಿಚಾರ ಬೇಕಾಗ್ತದ.
ಹೌದ್ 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 ಹೌದ್.
ಅದಕ್ಕಾಗಿ ತಂಗಿ ಇಲ್ಲಿ ಯಾಕಂದ್ರ ನನಗ ನಿನಗ ಒಂದು ಮೂರು ನಾಲ್ಕು ತಿಂಗಳ ಮುಂಚಿತವಾಗಿ ಬುಕ್ಕಿಂಗ್ ಕೊಟ್ಟಾರ, ನನಗೂ ಕೊಟ್ಟಾರ, ನಿನಗೂ ಕೊಟ್ಟಾರ, ಫಿಕ್ಸ್ ಮಾಡಿ ಬಿಟ್ಟಾರ.
ಹಾ ಹಾ, ಅಡ್ಕಿ ಕೊಟ್ಟಾರ. ಹೌದ್ ಹೌದ್ ಹೌದ್.
ಅದಕ್ಕಾಗಿ ಗಟ್ಟಿ ಮಾಡ್ಯಾರ. ಇಲ್ಲಿ ಬಂದ ಕೇಳಿದ ಏನ್ ಮಾಡ್ಯಾರ, ಈ ಕೂಡಿದ ಸಭದಾಗ ಇಲ್ಲಿ ಇವತ್ತೇನಾಗ್ಬೇಕಾಗಿತ್ತು ಮಾಸ್ತರ್, ತಾಳಿ ಕಟ್ಟಿಕೆರಿಂದ ಮದುವೆ ಮಾಡ್ಕೋಬೇಕಾಗ್ಯದ
ಆ ಇವತ್ತು ಅಕ್ಕಿ ಕಾಳು ಬೀಳುವಲ್ಲವ.
ಇವತ್ತು. ಯಾಕಪ್ಪ ಅಂತಂದ್ರ ಈ ಕಂಬಗಿ ಸುರೇಶಾಗ ಈ ಮಶಿಬನಾಳ ಹುಡುಗಿಗೆ ವಿದ್ಯಾಗ ಏನಾಗಬೇಕಾಗೈತಿ?
ಹಾ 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 ಹಾ
ಅಂಜುಟಗಿ ಗ್ರಾಮದಾಗ ಅಕ್ಕಿ ಕಾಳ ನೇಮಕ ಅದಾವ.
ಹೌದ್ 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 ಹೌದು.
ಅದಕ್ಕಾಗಿ ಎಲ್ಲಾ ಕಡೆ ಆಮಂತ್ರಣ ಪಟ್ಟ ಕೊಟ್ಟಾರ, ಎಲ್ಲಾರು ಇಲ್ಲಿ ಬಂದು ಕೂಡ್ಯಾರ.
ಹಾ, ಬಹಳ ಮಂದಿ ಬಂದಾರ.
ಅದಕ್ಕಾಗಿ ಎಲ್ಲಾರು ನೆರಹಳ್ಳಿಯಲ್ಲಿ ಇದ್ದಿರ್ತಕ್ಕಂಥವ್ರು ಎಲ್ಲಾರು ಬಹಳ ಮಂದಿ ಬಂದಾರ. ರೂಗಿ ಅವ್ರು ಬಂದಾರ, ಇಂಡಿ ಅವ್ರು ಬಂದಾರ, ಇದು ಅಲ್ಲಾರ್ದ ಜಳಕಿ ಅವ್ರು ಬಂದಾರ, ಬರಡೋಲ್ದವ್ರು ಬಂದಾರ, ಎಲ್ಲಾ ಸುತ್ತಮುತ್ತಲಿನ ಹಳ್ಳಿದಂತ ಎಲ್ಲಾ ಪ್ರೇಕ್ಷಕರು ಇಲ್ಲಿ ಬಂದಾರ ಕೇಳ್ಬೇಕಂತ ಹೇಳಿ.
ಹೌದ್ ಹೌದ್ ಹೌದು. ಹೌದ್ ಹೌದ್ರಿಪ್ಪ. ಹಾ ಹಾ
ಇವತ್ತು ಮಾತು ಮಾತಾಗಿರ್ಬೇಕು, ಘಾತ ಆಗಬಾರ್ದು.
ಹಾ, ಮಾತ್ ಹೋಗಿ ಗಾತ ಆಗಬಾರ್ದ.
ಮಾತಿನಿಂದ ಮಾಣಿಕ್ಯ ಆಗ್ಯದ, ಮಾತಂದ್ರ ರತ್ನದ ಮಾತಂದ್ರ ಮುತ್ತದ, ಮಾತಿನದಿಂದ ಮಹಾಭಾರತ ಆಗ್ಯದ, ಮಾತಿನದಿಂದ ರಾಮಾಯಣಿ ಆಗ್ಯದ.
ಹೌದ್ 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 ಹೌದು.
ಮಾತಿನೊಳಗ ಮಾತು ಮಾತಾಡಿದ್ರ ತಂಗಿ ಗಾತದ.
ಹಾ ಹಾ
ಅದಕ್ಕಾಗಿ ಯಾವ್ದೋ ಒಂದು ಮಾತಾಡಬೇಕಾದ್ರ ಮೊದಲು ನಾಲಿಗೆ ಮ್ಯಾಲ ನಿನಗ ಲಕ್ಷ ಇಟ್ಕೊಂಡ್ಕೇರಿಂದ ಮಾತುಗಳನ್ನ ಮಾತಾಡಿ ಯಾವ ನಾನು ಅಂಜುಟಿಗೆ ಗ್ರಾಮದಾಗ.
ಹೌದ್ ಹೌದ್, ಇದು ಮೊದಲೇ ವಾರ್ನಿಂಗ.
ಅದಕ್ಕಾಗಿ ನೀ ಸುಳ್ಳ ಗೊಳ್ಳ ತಂದ ಕೇರಿಂದ ಇಲ್ಲಿ ಬಂದು ಇಲ್ಲದ ಒಂದು ಬಂದು ಹೇಳಾಕತ್ತಿದೆ ಅಂದ್ರೆ ವಿದ್ಯೆ ನಿನ್ನ ಸರಳ ಬಿಡಂಗಿಲ್ಲ ನಿನ್ನ ಮಶಿವನಾಳ ಊರಿಗೆ.
ಹೌದ್ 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 ಹೌದು.
ಯಾಕಂದ್ರೆ ಇವತ್ತು ನನಗ ನಿನಗ ತಿರ್ಸ ತಿರ್ಸಿಗೆ ಹಾಡಿಕೆ ಅನ್ನೋ ಗಿಟ್ಟಾರ್.
ಹಾ ಹಾ
ಅದಕ್ಕಾಗಿ ನೋಡೋಣ ನಿಮ್ಮವ್ವ ಹೆಂಗ ಹೆಂಗದಾಳ, ಎಲ್ಲಿದಾಳ, ಯಾವ ರೂಪದಾಗದಾಳ.
ಹೌದ್ ಹೌದು.
ನಿನಗೊಂದು ವಾರ್ನಿಂಗ್ ನನ್ನ ಕರಾರ್ ಕಂಡೀಷನ್ ಪೈಲೆ ಪ್ರಥಮದಾಗ.
ಹಾ, ಏನ್ ಹೇಳ್ತ್ರಿಪ್ಪ ವಾರ್ನಿಂಗ?
ಪೈಲೆ ಪ್ರಥಮದಾಗ ಮಾಸ್ತರ್ ಯಾವ ಅಂಜುಟಿಗೆ ಗ್ರಾಮ ಇದ್ದಿದ್ದಿಲ್ಲ, ಇಂಡಿ ತಾಲೂಕು ಇದ್ದಿದ್ದಿಲ್ಲ, ಬಿಜಾಪುರ ಇದ್ದಿದ್ದಿಲ್ಲ, ಬೆಂಗಳೂರು ಇದ್ದಿದ್ದಿಲ್ಲ, ದೆಹಲಿ ಇದ್ದಿದ್ದಿಲ್ಲ, ಭಾರತ ದೇಶ ಇದ್ದಿದ್ದಿಲ್ಲ.
ಹೌದ್ ಹೌದ್, ಏನೇನು ಇದ್ದಿದ್ದಿಲ್ಲ ಅವಾಗ.
ಅವಾಗ ಒಂದು ಪ್ರಾಣಿ ಇಲ್ಲ, ಪಕ್ಷಿ ಇಲ್ಲ, ಮಾನವರಿಲ್ಲ, ವಿಸಜಂತ ಪ್ರಾಣಿಗಳಿಲ್ಲ, ರಾತ್ರಿ ಇಲ್ಲ, ಹಗಲಿ ಇಲ್ಲ, ಚಲನೆ ಇಲ್ಲ, ಮಲನೆ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟು ದಿಕ್ಕು ಪಾಲಕರಿದ್ದಿದ್ದಿಲ್ಲ.
ಹೌದ್ ಹೌದು. ಹೌದ್ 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 ಹೌದು.
ಅವಾಗ ಬೆಟ್ಟಿಲ್ಲ, ಗುಡ್ಡಿ ಇಲ್ಲ, ಮುತ್ತಿಲ್ಲ, ರತ್ನ ಇಲ್ಲ, ನದಿ ಇಲ್ಲ, ಸಮುದ್ರ ಇಲ್ಲ, ಹಳ್ಳಿ ಇಲ್ಲ.
ಹಾ ಹಾ
ಅವಾಗ ಯಾರ್ಯಾರು ಇದ್ದಿದ್ದಿಲ್ಲ, ಕಲ್ಲಿಲ್ಲ, ಕಟ್ಟಿಗಿಲ್ಲ, ಮುಳ್ಳು ಇಲ್ಲ, ಗಿಡ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ನೀರಿಲ್ಲ, ವಾಯುವಿಲ್ಲ, ಅಗ್ನಿ ಇಲ್ಲ, ಹವಾ ಇಲ್ಲ.
ಹೌದ್ ಹೌದು. ಹೌದು.
ತಂಗಿ ಯಾರ್ಯಾರು ಇಲ್ಲಾರ್ದಾಗ ಈ ಕಂಬಗಿ ಸುರೇಶ ಇದ್ದಿದ್ದಿಲ್ಲ, ಈ ಮಶಿಬನಾಳ ಚಂಪಾಕಲಿ ಇದ್ದಿದ್ದಿಲ್ಲ.
ಹಾ ಹಾ ಹಾ, ಈಕಿ ಅಂತೂ ಮೊದಲೇ ಹುಟ್ಟಿದ್ದೆ ಅಲ್ಲ.
ಯಾರ್ಯಾರು ಇಲ್ಲಾರ್ದಾಗ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಏಕಾಕಾರ ನೀರಿದ್ದು ಹೊತ್ತನ್ಯಾಗ ನಮ್ಮ ಅಪ್ಪ ಓ ಅಂತ ಒದರ್ತಿದ್ದ ಹದಿನಾಲ್ಕು ಸಾವಿರ ಕೋಟಿ ವರ್ಷ.
ಹಾ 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 ಅವಾಗ ಏನ್ ಮಾಡ್ತಾನ? ಹದಿನಾಲ್ಕು ಸಾವಿರ ವರ್ಷ ಒಬ್ಬನೇ ಹೋದ್ರ ಮ್ಯಾಗ.
ಅವಾಗ ನಮ್ಮ ಅಪ್ಪಣದಿಂದ ಸೃಷ್ಟಿ ನಿರ್ಮಾಣ ಆಗೈತಿ, ಜಗತ್ತು ತಯಾರಾಗೈತಿ, ಎಲ್ಲ ಒಟ್ಟ ಏಕಕಾಲಕ್ಕೆ ಎಲ್ಲ ಹುಟ್ಟಿಸ್ಯಾನ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ.
ಹೌದ್ ಹೌದ್ ಹೌದು.
ಇವತ್ತು ನಿನಗ ಸಿದ್ಧಾಂತ, ದೃಷ್ಟಾಂತ, ವೇದಾಂತ ಒಟ್ಟು ಕೊಟ್ಟು ಹೊಕ್ಕಣ ಕಂಬಗಿ ಗ್ರಾಮಕ್ಕ.
ಹಾ ಹಾ ಹೌದು, ಬೇಸರ ಹಾಕ್ಬಿಡಿ ಒಟ್ಟ.
ಇವತ್ತು ನಿಮ್ಮವ್ವ ಪೈಲೆ ಪ್ರಥಮದಾಗ ನಿರಾಕಾರದಾಗ ಎಲ್ಲಿ ಅದಾಳ, ಯಾವ ರೂಪದಾಗ ಅದಾಳ, ನಿಮ್ಮ ಅವ್ವನ ಹೆಸರೇನ, ನಿಮ್ಮ ಆಯಿ ಹೆಸರೇನ?
ಹಾ ಹಾ ಹೌದ್ ಹೌದು. ಹಾ ಹಾ ಹೌದ್ ಹೌದು.
ಈಗ ನೋಡ್ರಿ, ಈಗ ಮಶಿಬನಾಳ vidyshree ಬಂದಾಳ ಅಂಜುಟಗಿ ಗ್ರಾಮಕ್ಕೆ.
ಹಾ, ಬಂದಾಳಲ್ಲ.
ಮಶಿಬನಾಳ ವಿದ್ಯಾ ಬಂದಾಳ ಅಂದ್ರಣ ತಾಲೂಕು ಬಸವಣ್ಣ ಬಾಗೇವಾಡಿ, ಜಿಲ್ಲಾ ವಿಜಯಪುರ, ಮತ್ತ ರಾಜ್ಯ ಕರ್ನಾಟಕ, ದೇಶ ಭಾರತ.
ಹಾ ಹೌದ್ ಹೌದು. ಹಾ ಹಾ
vidyshree ಮಶಿಬನಾಳ ಅಂತ ಹೇಳಿ ಕೇಳಿ ನಿನಗೆ ಹೆಂಗ ಪತ್ತ ಐತಿಲ್ಲ ಎಲ್ಲ ಪೋಸ್ಟ್, ತಾಲೂಕು, ಜಿಲ್ಲಾ.
ಹೌದ್ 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 ಹೌದು.
ಮತ್ ನಿಮ್ಮ ಅವ್ವಾಗೂ ಬೇಕಲ್ಲ.
ಹಾ, ಬೇಕಲ್ಲ, ಪಾರ್ವತಿಗೆ ಬೇಕಾ?
ನಿಮ್ಮ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ವೇದವತಿ, ಆದಿಶಕ್ತಿ, ಮಾಯಿ, ಜಗನ್ಮಾಯಿ, ನಿನ್ನ ಪ್ರಕೃತಿ ಬೈಲ್ವಾಣಿ, ಇವ್ರನ್ನ ಎಲ್ಲಾರನು ಬಿಟ್ಟ ನಿಮ್ಮವು ಪೈಲೆ ಪ್ರಥಮದಾಗ ನಿಮ್ಮ ಅವ್ವನ ಹೆಸರು ಏನಿತ್ತ, ನಿಮ್ಮ ಅವ್ವ ಜಗತ್ತು ಹೆಂಗ ತಯಾರು ಮಾಡಿದ್ರ, ನಿಮ್ಮವ್ವ ನಿರಾಕಾರದಾಗ ಇದ್ರೇನ ಅಥವಾ ಇಲ್ಲೋ, ಇದು ಒಂದ ಮೇನ್ ನಿನಗ ಪ್ರಶ್ನೆ ಪಾಯಿಂಟ್ ಈ ಕಂಬಗಿ ಹುಡುಗಂದು.
ಹಾ ಹಾ. ಹೌದ್ ಹೌದು. ಹಾ ಹಾ ಹಾ. ಹಾ ಹಾ. ಹೌದ್ ಹೌದು. ಹಾ, ಎಲ್ಲಿಂದ ಹುಟ್ಟಿ ಬಂದಾಳ?
ನೀ ಜರ್ ಕಡತ ಅಲ್ಲಕ ಮಲ್ಲಕ ಮಾಡಿ ಹೋಗಿ ಹುಲ್ಲಾಗ ನಾಯಿ ತಿತ್ತತ್ತಲ ಕಚ ಕಚ ಕಕ್ಕಸ್ ಹಂಗ ಮಾಡಿದೆ ಅಂದ್ರ ಮಗಳ ನೀನು ಸರಳವಾಗಿ ಬಿಡಂಗಿಲ್ಲ ಮಶಿಬನಾಳ ಗ್ರಾಮಕ್ಕೆ.
ಹಾ, ಹಂಗ ಮಾಡಿದ್ರ ಹಾ, ಹೊತ್ತು ಮುಳುಗಿ ಆರಿರ್ತಾನ.
ಯಾಕಂದ್ರ ಇವತ್ತು ನನಗ ನಿನಗ ಬೇಕಂತ ರೊಕ್ಕ ಕೊಟ್ಟಾರ, ಬೇಡಿದಟ್ಟು ಚಾ ಕೊಟ್ಟಾರ, ಬೇಡಿದಟ್ಟು ಊಟ ಕೊಟ್ಟಾರ, ಕಮ್ಮ ಅಂದ್ರ ರೂಮ್ ಕೊಟ್ಟಾರ, ಮುಕ್ಕೊಳಕ್ ಫಿಲ್ಟರ್ ನೀರ್ ಕೊಟ್ಟಾರ, ಎಲ್ಲಾ ತರ ಅಂಜುಟಿಗೆ ಗ್ರಾಮದ ಅವ್ರು ವ್ಯವಸ್ಥೆ ಮಾಡ್ಯಾರ.
ಹಾ, ರೂಮ್ ಕೊಟ್ಟಲ್ಲ ಸಂಜೆದಾಗೆ. ಹೌದ್ ಹೌದ. ಹಾ ಹಾ ಹಾ, ಮಾಡ್ಯಾರ ಮಾಡ್ಯಾರ.
ಅದಕ್ಕಾಗಿ ನಿಮ್ಮವು ಪೈಲೆ ಪ್ರಥಮದಾಗಿ ಎಲ್ಲಿದಾಳ, ನಿರಾಕಾರದಾಗ ಇದ್ರೇನ ಅಥವಾ ಇಲ್ಲೋ?
ಹಾ ಹಾ. ಹೌದ್ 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 ಹೌದು.
ನಿಮ್ಮ ಅವ್ವಾಣದಿಂದ ತಂಗಿ ಇವತ್ತ ನಾಳೆಗೆ ಹೊತ್ತ ನಾಳೆಗೆ ನಾಲ್ಕು ಗಂಟೆ ತನ ನನಗ ನಿನಗ ಕುಸ್ತಿ ಅದ.
ಹಾ ಹಾ, ಇಲ್ಲಿ ಕುಸ್ತಿ ಅದಲ್ಲ.
ಇವತ್ತು ನಿಮ್ಮ ಅವ್ವ ಇಂತಾದ ಮಾಡ್ಯಾಳ, ಜಗತ್ತದೊಳಗ ಇಂತಾದ ಕಲ್ಲು ತಯಾರು ಮಾಡ್ಯಾಳ, ಮುಳ್ಳು ತಯಾರು ಮಾಡ್ಯಾಳ, ಭೂಮಿ ತಯಾರು ಮಾಡ್ಯಾಳ, ನೀರು ತಯಾರು ಮಾಡ್ಯಾಳ, ಒಂದು ಶರೀರ ತಯಾರು ಮಾಡ್ಯಾಳ, ಪ್ರಾಣಿ ತಯಾರು ಮಾಡ್ಯಾಳ, ಪಕ್ಷಿ ತಯಾರು ಮಾಡ್ಯಾಳೋ, ಏನು ವಿಷಜಂತ ಪ್ರಾಣಿ ತಯಾರು ಮಾಡ್ಯಾಳೋ,
ಹಾ ಹಾ. ಏನೇನ ತಯಾರು ಮಾಡ್ಯಾಳ.
ನಿಮ್ಮ ಅವ್ವಂದ ಇಂತಾದ ತಯಾರು ಮಾಡ್ಯಾಳ ಅಂತ ಹೇಳಿಕೆರಿಂದ ನೀನು ಹೇಳಿಕೆರಿಂದ ಇವತ್ತು ರೊಕ್ಕ ಒಯ್ಬೇಕು ಎಲ್ಲಿ ಅಂಜುಟಿಗೆ ಗ್ರಾಮದಾಗ.
ಹಾ ಹಾ. ಹಾ, ಇಲ್ಲಿಕಂದ್ರ
ಎಲ್ಲಿಕಂದ್ರ ಹೇಳಿಲ್ಲ ಅಂದ್ರಣ ಸೊಮ್ಮ ಮುಚ್ಕೊಂಡು ಕೇರಿಂದ ಮಶಿವನಾಳ ಗ್ರಾಮಕ್ಕೆ ಹೋಗ್ಬೇಕು ಹೇಳಾರ್ದ.
ಹೇಳಲಾರ್ದೆ. ಹೌದ್ ಹೌದು, ಹುಲಿ ಬಿಡಬೇಡ.
ಇವತ್ತಿನ ದಿನ ಇವತ್ತು ಮತ್ತ ನಾಳೆಗೆ ನಮ್ಮ ಅಪ್ಪಣದಿಂದ ಏನೇನಾಗೈತಿ, ಏನೇನು ಉತ್ಪತ್ತಿ ಆಗೈತಿ, ಏನೇನು ಸೃಷ್ಟಿ ಮಾಡ್ಯಾನ, ಯಾರ್ಯಾರು ಉದ್ಧಾರ ಆಗ್ಯಾರ, ನಮ್ಮ ಅಪ್ಪಣದಿಂದ ಯಾವ್ಯಾವಕ್ಕೆ ಮೆಟ್ಟಿಗೆ ಹತ್ಯಾಳ, ಏನೇನು ದಗದ ಮಾಡ್ಯಾಳ ನಿಮ್ಮ ತಾಯಿ, ಇದನ್ನು ಒಟ್ಟು ಎಲ್ಲ ಸಿದ್ಧಾಂತ ದೃಷ್ಟಾಂತ ವೇದಾಂತ ಹೇಳಿಕೆರಿಂದ ಕಂಬಗಿ ಗ್ರಾಮಕ್ಕೆ ಹೊಕ್ಕಾನು ಈ ಕಂಬಗಿ ಹುಲಿ ತಂಗಿ.
ಹಾ ಹಾ ಹಾ. ಹೌದ್ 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 ಹೌದು. ಹಾ ಹಾ. ಹೌದ್ ಹೌದು. ಹಾ, ಹುಲಿ ಹುಲಿ. ಹಾ ಹಾ.
ಯಾಕಂದ್ರ ನೋಡು, ಬಹಳ ಜ್ಞಾನಿ ಊರದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಎಪ್ಪತ್ತೆಂಟು ದಿವ್ಯ ಅಗಮ ನಿಗಮಗಳನ್ನ ಅಭ್ಯಾಸ ಮಾಡಿದಂತ ಮಹಾಜ್ಞಾನಿಗಳ ಕೂಡ್ಯಾರ.
ಹೌದ್ ಹೌದ್ ಹೌದು. ಹಾ ಹಾ. ಹೌದು, ಕಲಾವಂತರು ಊರದ.
ಎಂತ ಶಾಸ್ತ್ರಿಗಳ ಕೂಡ್ಯಾರ, ವೇದಗಳ ಕೂಡ್ಯಾರ, ಮತ್ ಇದು ಅಲ್ಲಾರ್ದ ಗಣಪಂಡಿತರ ಕೂಡ್ಯಾರ, ಗವಾಯಿಗಳ ಕೂಡ್ಯಾರ, ಮತ್ ಇದು ಅಲ್ಲಾರ್ದ ನಮ್ಮ ಇಂಡಿ ಶಿವಪ್ಪ ಕಾಕ ಒಬ್ಬ ಬಂದು ಕೂಡ್ಯಾನ.
ಹೌದ್ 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 ಹೌದು. ಹಾ, ಅವ್ರು ಬಂದ್ ಬಂದಾರಲ್ಲ.
ಇದು ಅಲ್ಲಾರ್ದ ಯಾವ ನಮ್ಮ ಸಾಹೇಬರು ಬಂದಾರ, ಯಾವ ನಮ್ಮ ಇಂಡಿ ಸಾಹೇಬರು, ಚಿಕ್ಕಬೇನೂರು ಸಾಹೇಬರು ಬಂದಾರ, ಬಹಳ ದೂರಿಂದ ದೂರಿಂದ ಬಂದಾರ.
ಹೌದ್ ಹೌದು.
ಈ ಕಾಕಂದ ಒಂದು ನನಗೆ ಬಹಳ ಗಾತ್ರ ಹಿಡ್ದೈತಿ.
ಹಾ ಹಾ.